ನಮಸ್ಕಾರ. ಶೇರ್ ಮಾರ್ಕೆಟ್ನ ಪಲ್ಸ್ ಹಿಡಿಯೋಕೆ ಸಾಧ್ಯನಾ ಅಂತ ಯಾವತ್ತಾದ್ರೂ ಅನ್ಸಿದ್ಯಾ? ಇವತ್ತು ನಾವು ಇಂಡಿಯಾ VIX ಅನ್ನೋ ಒಂದು ಅದ್ಭುತ ಟೂಲ್ ಬಗ್ಗೆ ಮಾತಾಡೋಣ. ಇದು ಮಾರ್ಕೆಟ್ನ ಮೂಡ್ ಅರ್ಥ ಮಾಡ್ಕೊಳ್ಳೋಕೆ ನಮಗೆ ಸಿಕ್ಕಿರೋ ಒಂದು ಕೀ ಇದ್ದ ಹಾಗೆ. ಕೆಲವೊಮ್ಮೆ ಮಾರ್ಕೆಟ್ ಯಾಕಿಷ್ಟು ಸಡನ್ ಆಗಿ ಮೇಲೆ ಕೆಳಗೆ ಹೋಗುತ್ತೆ ಅಂತ ತಲೆ ಕೆಡಿಸ್ಕೊಂಡಿರ್ತೀವಿ ಅಲ್ವಾ? ಒಂದೇ ದಿನದಲ್ಲಿ ಪೋರ್ಟ್ಫೋಲಿಯೋದಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳಾಗ್ಬಿಡುತ್ತೆ. ಇದು ಹೊಸ ಹೂಡಿಕೆದಾರರಿಗೆ ಕಾಡೋ ಒಂದು ಸಾಮಾನ್ಯ ಪ್ರಶ್ನೆ. ಹಾಗೇನೆ ಟ್ರೇಡರ್ಸ್ ಮಾರ್ಕೆಟ್ನಲ್ಲಿ ಫಿಯರ್ ಇದೆ ಅಂತ ಹೇಳ್ತಾರಲ್ಲ, ಅದನ್ನ ಕೇಳಿರ್ಬೋದು. ಏನಿದು ಫಿಯರ್ ಅಂದ್ರೆ? ಇದು ಸುಮ್ಮನೆ ಒಂದು ಫೀಲಿಂಗಾ ಅಥವಾ ಅದನ್ನ ಅಳೆಯೋಕೇನಾದ್ರೂ ವಿಧಾನ ಇದೆಯಾ? ಆಶ್ಚರ್ಯ ಅಂದ್ರೆ ಈ ಎರಡೂ ಪ್ರಶ್ನೆಗಳಿಗೆ ಒಂದೇ ಉತ್ತರ ಇದೆ. ಈ ಎಲ್ಲ ಪ್ರಶ್ನೆಗಳಿಗೂ ಎಲ್ಲ ರಹಸ್ಯಗಳಿಗೂ ಒಂದೇ ಉತ್ತರ, ಅದುವೇ ಇಂಡಿಯಾ VIX. ಹೌದು, ಇದು ಕೇವಲ ಒಂದು ನಂಬರ್ ಅಲ್ಲ. ಇದು ಮಾರ್ಕೆಟ್ನ ವೊಲ್ಯಾಟಿಲಿಟಿ ಅಂದ್ರೆ ಚಂಚಲತೆ ಮತ್ತೆ ಟ್ರೇಡರ್ಗಳ ಒಟ್ಟಾರೆ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡೋ ಒಂದು ಪವರ್ಫುಲ್ ಟೂಲ್. ಸರಿ, ಹಾಗಾದ್ರೆ ಬನ್ನಿ ಈ ಇಂಡಿಯಾ VIX ಅಂದ್ರೆ ಏನು ಅಂತ ಆಳವಾಗಿ ನೋಡೋಣ. ಇದನ್ನ ಸಾಮಾನ್ಯವಾಗಿ ಫಿಯರ್ ಇಂಡೆಕ್ಸ್ ಅಥವಾ ಭಯದ ಸೂಚ್ಯಾಂಕ ಅಂತಾನೂ ಕರೀತಾರೆ. ಯಾಕೆ ಹೀಗೆ ಕರೀತಾರೆ ಮತ್ತೆ ಇದು ಮಾರ್ಕೆಟ್ ಬಗ್ಗೆ ನಮ್ಗೆ ಏನ್ ಹೇಳುತ್ತೆ ಅಂತ ಈಗ ನೋಡೋಣ. ಇಂಡಿಯಾ VIX ಅಂದರೆ ವೊಲಾಟಿಲಿಟಿ ಇಂಡೆಕ್ಸ್. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮುಂದಿನ 30 ದಿನಗಳಲ್ಲಿ Nifty 50 ಎಷ್ಟು ಹೆಚ್ಚು ಮೇಲೆ ಕೆಳಗೆ ಹೋಗಬಹುದು ಅಂತ ಅಂದಾಜು ಮಾಡೋ ಒಂದು ಟೂಲ್ ಇದು. ಇದನ್ನ NSE Nifty ಆಪ್ಷನ್ಸ್ನ ಬೆಲೆಗಳನ್ನ ಬಳಸಿ ಲೆಕ್ಕಾಚಾರ ಮಾಡುತ್ತೆ. ಮೂಲತಃ ಇದು ಮಾರ್ಕೆಟ್ನ ನಿರೀಕ್ಷೆಗಳನ್ನ ಅಳತೆ ಮಾಡುತ್ತೆ. ಈಗ ನೋಡಿ, ಈ ಸ್ಲೈಡಲ್ಲಿರೋ ಚಿತ್ರ ಒಂದು ಸೀಸಾ ಥರ ಇದೆ ಅಲ್ವಾ? ಇದು VIX ಮತ್ತೆ ಮಾರ್ಕೆಟ್ನ ಮೂಡ್ ನಡುವಿನ ಸಂಬಂಧವನ್ನ ಪರ್ಫೆಕ್ಟ್ ಆಗಿ ತೋರಿಸುತ್ತೆ. ಯಾವಾಗ ಮಾರ್ಕೆಟ್ನಲ್ಲಿ ಭಯ, ಅನಿಶ್ಚಿತತೆ ಜಾಸ್ತಿ ಆಗುತ್ತೋ ಆಗ ಟ್ರೇಡರ್ಸ್ ತಮ್ಮನ್ನ ರಕ್ಷಿಸ್ಕೊಳ್ಳೋಕೆ ಆಪ್ಷನ್ಸ್ ಕೊಂಡ್ಕೊಳ್ತಾರೆ. ಇದರಿಂದ VIX ಮೇಲೆ ಹೋಗುತ್ತೆ. ಇದಕ್ಕೆ ಉಲ್ಟಾ ಎಲ್ಲವೂ ಶಾಂತವಾಗಿದ್ದಾಗ, ವಿಶ್ವಾಸ ಹೆಚ್ಚಿದ್ದಾಗ VIX ಕೆಳಗೆ ಬರುತ್ತೆ. ಇದೇ ಕಾರಣಕ್ಕೆ ಇದನ್ನ ಫಿಯರ್ ಇಂಡೆಕ್ಸ್ ಅಂತ ಕರೆಯೋದು. ಸರಿ, VIX ಅನ್ನೋದೊಂದು ನಂಬರ್ ಅಂತ ಗೊತ್ತಾಯ್ತು. ಆದ್ರೆ ಆ ನಂಬರ್ ನೋಡಿ ಮಾರ್ಕೆಟ್ನ ಮೂಡ್ ಹೇಗೆ ತಿಳ್ಕೊಳ್ಳೋದು? ಬನ್ನಿ, ಈ ನಂಬರ್ಗಳ ಹಿಂದಿರೋ ಕಥೆಯನ್ನ ನೋಡೋಣ. ಈ ಟೇಬಲ್ ಇದೆಯಲ್ಲ, ಇದು VIX ಭವಿಷ್ಯ ಡಿಕ್ಷನರಿ ಇದ್ದಾಗೆ. ನೋಡಿ, VIX 10ರಿಂದ 15ರ ನಡುವೆ ಇದ್ರೆ ಮಾರ್ಕೆಟ್ ಎಕ್ದಮ್ ಶಾಂತ್, ಹಾಲಿಡೇ ಮೂಡ್ನಲ್ಲಿದೆ ಅಂತ ಅರ್ಥ. 15ರಿಂದ 20 ಅಂದ್ರೆ ಎಲ್ಲವೂ ನಾರ್ಮಲ್ ಆಗಿದೆ. ಆದ್ರೆ VIX 20 ದಾಟಿದಾಗ, ಅದರಲ್ಲೂ 20ರಿಂದ 30ರ ರೇಂಜ್ನಲ್ಲಿ ಹುಷಾರಾಗಿರ್ಬೇಕು, ದೊಡ್ಡ ಮೂವ್ಮೆಂಟ್ಸ್ ನಿರೀಕ್ಷಿಸಬಹುದು. ಇನ್ನು 30 ದಾಟಿದ್ರೆ ಅದು ನಿಜವಾದ ಪ್ಯಾನಿಕ್ ಸಿಚುವೇಶನ್. ಸಾಮಾನ್ಯವಾಗಿ ಬಜೆಟ್, ಎಲೆಕ್ಷನ್ ಅಥವಾ ಸಡನ್ ಮಾರ್ಕೆಟ್ ಕ್ರ್ಯಾಶ್ ಆದಾಗ ಹೀಗಾಗುತ್ತೆ. ಒಂದು ಉದಾಹರಣೆ ತಗೊಳ್ಳೋಣ. VIX 12ನಲ್ಲಿದೆ ಅಂದ್ಕೊಳ್ಳಿ. ಇದರ ಅರ್ಥ ಏನು? ಮಾರ್ಕೆಟ್ ತುಂಬಾ ಸ್ಟೇಬಲ್ ಆಗಿದೆ, ಸ್ಲೋ ಆಗಿ ನಾವು ಊಹಿಸೋ ಹಾಗೆ ಮೂವ್ ಆಗೋ ಸಾಧ್ಯತೆ ಇದೆ. ಈ ಟೈಮ್ನಲ್ಲಿ ಆಪ್ಷನ್ ಪ್ರೀಮಿಯಂಗಳು ಕೂಡ ಕಡಿಮೆ ಇರುತ್ತೆ, ಯಾಕಂದ್ರೆ ಟ್ರೇಡರ್ಗಳು ದೊಡ್ಡ ಸರ್ಪ್ರೈಸ್ ನಿರೀಕ್ಷೆ ಮಾಡ್ತಾ ಇರ.
ಈಗ ಇದರ ಉಲ್ಟಾ ಸನ್ನಿವೇಶ ನೋಡೋಣ. VIX 28ರಲ್ಲಿದೆ ಅಂತ ಇಟ್ಕೊಳ್ಳಿ. ಇದು ಕಥೆಯನ್ನೇ ಬದಲಾಯಿಸುತ್ತೆ. ಮಾರ್ಕೆಟ್ ಒಂದು ದೊಡ್ಡ ಬಿರುಗಾಳಿಯ ಅಂಚಿನಲ್ಲಿದೆ, ಮುಂದಿನ ದಿನಗಳಲ್ಲಿ ದೊಡ್ಡ ಹಠಾತ್ ಮೂವ್ಮೆಂಟ್ಸ್ ಆಗ್ಬೋದು ಅಂತ ಟ್ರೇಡರ್ಸ್ ನಿರೀಕ್ಷಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ರಿಸ್ಕ್ ಹೆಚ್ಚಿರೋದ್ರಿಂದ ಆಪ್ಷನ್ ಪ್ರೀಮಿಯಂಗಳು ಕೂಡ ಆಕಾಶಕ್ಕೆ ಏರಿರುತ್ತೆ. ಸರಿ, VIX ಅಂದ್ರೇನು, ಅದನ್ನ ಓದೋದು ಹೇಗೆ ಅಂತ ಗೊತ್ತಾಯ್ತು. ಈಗ ಅತಿ ಇಂಪಾರ್ಟೆಂಟ್ ಪಾಯಿಂಟ್ಗೆ ಬರೋಣ. ಈ ಜ್ಞಾನವನ್ನ ನಾವು ನಿಜವಾದ ಟ್ರೇಡಿಂಗ್ನಲ್ಲಿ ಹೇಗೆ ಬಳಸೋದು? ಟ್ರೇಡರ್ಗಳು ತಮ್ಮ ಸ್ಟ್ರಾಟಜಿಗಳನ್ನ ರೂಪಿಸೋಕೆ ಈ ಮಾಹಿತಿಯನ್ನ ಹೇಗೆ ಉಪಯೋಗಿಸ್ತಾರೆ? ಈ ಸ್ಲೈಡ್ನಲ್ಲಿ ಇದನ್ನ ಸ್ಪಷ್ಟವಾಗಿ ನೋಡಬಹುದು. ಆಪ್ಷನ್ ಟ್ರೇಡರ್ಗಳಿಗೆ VIX ಕಮ್ಮಿ ಇದ್ದಾಗ, ಅಂದ್ರೆ ಮಾರ್ಕೆಟ್ ಶಾಂತವಾಗಿದ್ದಾಗ ಆಪ್ಷನ್ ಸೆಲ್ಲಿಂಗ್ ಮಾಡೋದು ಲಾಭದಾಯಕ ಆಗಿರುತ್ತೆ. ಯಾಕಂದ್ರೆ ಪ್ರೀಮಿಯಂ ನಿಧಾನವಾಗಿ ಕರಗುತ್ತೆ. ಅದೇ VIX ಜಾಸ್ತಿ ಇದ್ದಾಗ ವಾಲಟಾಲಿಟಿಯ ಲಾಭ ಪಡೆಯೋಕೆ ಆಪ್ಷನ್ ಬೈಯಿಂಗ್ ಬೆಸ್ಟ್ ಸ್ಟ್ರಾಟಜಿ. ಇನ್ನು ಈಕ್ವಿಟಿ ಅಥವಾ ಇಂಟ್ರಾಡೇ ಟ್ರೇಡರ್ಗಳಿಗೆ VIX ಜಾಸ್ತಿ ಇದ್ರೆ ಅದೊಂದು ವಾರ್ನಿಂಗ್ ಬೆಲ್ ಇದ್ದ ಹಾಗೆ. ರಿಸ್ಕ್ ಜಾಸ್ತಿ ಇರೋದ್ರಿಂದ ತಮ್ಮ ಪೊಸಿಷನ್ ಸೈಜ್ ಕಡಿಮೆ ಮಾಡೋದು ಒಳ್ಳೆಯದು. VIX ಕಡಿಮೆ ಇದ್ರೆ ತಮ್ಮ ನಾರ್ಮಲ್ ಸ್ಟ್ರಾಟಜಿಯನ್ನ ಮುಂದುವರಿಸಬಹುದು. ನಾವು ಮುಂದೆ ಹೋಗೋಕ್ಕಿಂತ ಮುಂಚೆ ಒಂದ್ ನಿಮಿಷ. VIX ಬಗ್ಗೆ ಒಂದು ದೊಡ್ಡ ತಪ್ಪು ತಿಳುವಳಿಕೆ ಇದೆ, ಅದನ್ನ ಸರಿ ಮಾಡ್ಲೇಬೇಕು. ಇದು ಬಹುಶಃ ಈ ಇಡೀ ವಿಶ್ಲೇಷಣೆಯಲ್ಲೇ ಅತಿ ಮುಖ್ಯವಾದ ಪಾಯಿಂಟ್, ಸೊ ಗಮನ ಕೊಡಿ. ಸಾಮಾನ್ಯವಾಗಿ ಎಲ್ಲರಿಗೂ ಬರೋ ಪ್ರಶ್ನೆ ಇದು: VIX ಜಾಸ್ತಿ ಇದೆ ಅಂದ್ರೆ ಮಾರ್ಕೆಟ್ ಖಂಡಿತ ಕೆಳಗೆ ಬೀಳುತ್ತಾ? ಎಲ್ಲೆಡೆ ಭಯ ಇದೆ ಅಂದ್ರೆ ಷೇರುಗಳು ಕುಸೀಲೇಬೇಕಲ್ವಾ? ಇದಕ್ಕುತ್ತರ ಒಂದೇ, ಖಂಡಿತ ಇಲ್ಲ. ಇದೇ ನೋಡಿ VIX ಬಗ್ಗೆ ಇರೋ ಅತಿ ದೊಡ್ಡ ತಪ್ಪು ಕಲ್ಪನೆ. VIX ಜಾಸ್ತಿ ಇದ್ರೆ ಮಾರ್ಕೆಟ್ ಕೆಳಗೆ ಬೀಳುತ್ತೆ ಅನ್ನೋ ಗ್ಯಾರಂಟಿ ಖಂಡಿತ ಇಲ್ಲ. ಹಾಗಾದ್ರೆ ಸತ್ಯ ಏನು? ನೋಡಿ, VIX ಅನ್ನೋದು ಕಾರ್ನ ಸ್ಪೀಡೋಮೀಟರ್ ಇದ್ದಾಗೆ, GPS ಅಲ್ಲ. ಅಂದ್ರೆ ಮಾರ್ಕೆಟ್ ಎಷ್ಟು ಸ್ಪೀಡಾಗಿ ಚಲಿಸಬಹುದು ಅಂತ ಹೇಳುತ್ತೆ. ಆದ್ರೆ ಯಾವ ದಿಕ್ಕಿನಲ್ಲಿ, ಅಂದ್ರೆ ಮೇಲೆನಾ ಕೆಳಗೇನಾ ಅಂತ ಹೇಳಲ್ಲ. VIX ಜಾಸ್ತಿ ಇದೆ ಅಂದ್ರೆ ಯಾವುದೇ ದಿಕ್ಕಿನಲ್ಲಿ ದೊಡ್ಡ ಸ್ಫೋಟಕ ಮೂವ್ಮೆಂಟ್ಸ್ ಆಗಬಹುದು ಅಂತ ಅರ್ಥ. ಹಾಗಾಗಿ ಒಳ್ಳೆ ಟ್ರೇಡಿಂಗ್ ನಿರ್ಧಾರ ತಗೋಬೇಕು ಅಂದ್ರೆ VIX ಒಂದನ್ನೇ ನೋಡಿದ್ರೆ ಸಾಲ್ದು. ಅದನ್ನ ಪ್ರೈಸ್ ಆಕ್ಷನ್, ಅಂದ್ರೆ ಚಾರ್ಟ್ ಮೇಲೆ ಕ್ಯಾಂಡಲ್ಸ್ ಹೇಗೆ ಮೂವ್ ಆಗ್ತಿದೆ, ಮತ್ತೆ ಓವರಾಲ್ ಮಾರ್ಕೆಟ್ ಟ್ರೆಂಡ್ ಏನಿದೆ ಅನ್ನೋದ್ರ ಜೊತೆ ಸೇರಿಸಿ ನೋಡ್ಬೇಕು. ಈ ಮೂರೂ ಸೇರಿದಾಗಷ್ಟೇ ಒಂದು ಕಂಪ್ಲೀಟ್ ಪಿಕ್ಚರ್ ಸಿಗೋದು ಮತ್ತು ರಿಸ್ಕನ್ನ ಚೆನ್ನಾಗಿ ಮ್ಯಾನೇಜ್ ಮಾಡಬಹುದು. ಸರಿ, ಇಷ್ಟೊತ್ತು ಚರ್ಚೆ ಮಾಡಿದ್ದನ್ನೆಲ್ಲ ಒಟ್ಟು ಸೇರಿಸಿ ಮರೆಯಲೇಬಾರದ ಕೆಲವು ಮುಖ್ಯ ಪಾಯಿಂಟ್ಸ್ ನೋಡೋಣ. ಶಾರ್ಟ್ ಆಗಿ ಹೇಳೋದಾದ್ರೆ ಈ ನಾಲ್ಕು ಪಾಯಿಂಟ್ಸ್ ನೆನ್ಪಿಡಿ. ಒಂದು, ಇಂಡಿಯಾ VIX ಅನ್ನೋದು ಮಾರ್ಕೆಟ್ನ ಮೂಡ್ ಇಂಡಿಕೇಟರ್. ಎರಡು, VIX ಜಾಸ್ತಿ ಇದ್ರೆ ರಿಸ್ಕ್ ಜಾಸ್ತಿ, ವಾಲಾಟಿಲಿಟಿ ಜಾಸ್ತಿ. ಮೂರು, VIX ಕಮ್ಮಿ ಇದ್ರೆ ಮಾರ್ಕೆಟ್ ಶಾಂತವಾಗಿದೆ ಅಂತ. ನಾಲ್ಕನೇದು ಮತ್ತೆ ಅತಿ ಮುಖ್ಯವಾದದ್ದು, ಚಾರ್ಟ್ಸ್ ನೋಡುವಾಗೆಲ್ಲ VIX ಮೇಲೂ ಒಂದು ಕಣ್ಣಿಡಿ. ಇದನ್ನೊಂದು ಅಭ್ಯಾಸ ಮಾಡ್ಕೊಂಡ್ರೆ ಟ್ರೇಡಿಂಗ್ನಲ್ಲಿ ದೊಡ್ಡ ವ್ಯತ್ಯಾಸ ಕಾಣುತ್ತೆ. ಈ ಹೊಸ ಜ್ಞಾನದ ಜೊತೆ ಇನ್ಮುಂದೆ ಮಾರ್ಕೆಟ್ ನೋಡೋ ದೃಷ್ಟಿನೇ ಬದಲಾಗುತ್ತಲ್ವಾ? ಈಗ ಮಾರ್ಕೆಟ್ನ ಮೂಡ್ ಅಳೆಯೋದು ಹೇಗೆ ಅಂತ ಗೊತ್ತಾಗಿದೆ. ಹಾಗಾದ್ರೆ ಮುಂದಿನ ಟ್ರೇಡಿಂಗ್ ಅಥವಾ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳುವಾಗ ಈ ಫಿಯರ್ ಇಂಡೆಕ್ಸ್ ಹೇಗೆ ಬಳಕೆಯಾಗಬಹುದು? ಯೋಚನಿಸಬೇಕಾದ ವಿಷಯ.